ಸಾರ್ವಜನಿಕ ಸ್ಥಳಗಳಲ್ಲಿನ ಡಿವೈಡರ್ಗಳ ಮಧ್ಯದಲ್ಲಿ ಅನಧಿಕೃತ ಜಾಹೀರಾತು ಫಲಕಗಳನ್ನು ಸ್ಥಾಪಿಸಿ ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದ ಅಥಣಿ ಪುರಸಭೆ ವಿರುದ್ಧ ಗಾಳಿ ಬೀಸುತ್ತಿದ್ದಂತೆ ರಾತ್ರೋರಾತ್ರಿ ಫಲಕಗಳನ್ನು ತೆರವು ಮಾಡಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪುರಸಭೆ ವ್ಯಾಪ್ತಿಯ ಚಿಕ್ಕೋಡಿ ವಿಜಯಪುರ ರಾಷ್ಟ್ರೀಯ ಹೆದ್ದಾರಿ ಡಿವೈಡರ್ಗಳಲ್ಲಿ ಪರಿಸರ ಕಾಳಜಿ ತೋರಿಸುವ ಸಸಿ ನೆಡುವ ಬದಲು ಹಣದಾಸೆಯೆಡೆ ಮೊರೆ ಹೋಗಿ ಬೃಹತ್ ಜಾಹೀರಾತು ಫಲಕಗಳನ್ನು ಸ್ಥಾಪಿಸಿದ್ದಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ರು.
Cable
ವಿರೋಧ ಹೆಚ್ಚುತ್ತಿದ್ದಂತೆ ತಪ್ಪುಗಳನ್ನು ಮುಚ್ಚಿಕೊಳ್ಳುವ ಯತ್ನದಲ್ಲಿ ಪುರಸಭೆ ತುರ್ತಾಗಿ ಫಲಕಗಳನ್ನು ತೆರವು ಮಾಡಿದೆ. ಆದರೆ ಇದು ಕಾನೂನು ಬಾಹಿರ ಚಟುವಟಿಕೆಗೆ ಪುರಸಭೆ ಕೈ ಜೋಡಿಸಿದೆ ಎಂಬ ಅನುಮಾನ ಸ್ಥಳೀಯರಲ್ಲಿ ಮೂಡಿದೆ. ಮೇಲಧಿಕಾರಿಗಳು ಶೀಘ್ರ ವಿಚಾರಣೆ ನಡೆಸಿ ಜವಾಬ್ದಾರರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. Ajit Kot, K M M Kannada news, Chikkodi.